ಮೈಸೂರು ಮಹಾರಾಜರು ಸರಿಸುಮಾರು ಒಂದು ಸಾವಿರದ ಮುನ್ನೂರು ಮತ್ತು ಒಂದು ಸಾವಿರದ ಒಂಬೈನೂರ ಐವತ್ತು ರ ದಶಕದ ಮಧ್ಯದಿಂದ ಕೊನೆಯವರೆಗೆ ದಕ್ಷಿಣ ಭಾರತದ ಮೈಸೂರು ಸಾಮ್ರಾಜ್ಯದ ಮತ್ತು ಭಾರತೀಯ ಪ್ರಾಂತ್ಯದ ಮೈಸೂರು ರಾಜ್ಯದ ರಾಜರಾಗಿ ಮತ್ತು ಪ್ರಧಾನ ಆಡಳಿತಗಾರರಾಗಿದ್ದರು. ಮಹಾರಾಜರ ಪತ್ನಿಯನ್ನು ಮೈಸೂರಿನ ಮಹಾರಾಣಿ ಎಂದು ಕರೆಯಲಾಗುತ್ತಿತ್ತು. ಈ ಪಾತ್ರವನ್ನು ಕಾಲಾನಂತರದಲ್ಲಿ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಸಾಮ್ರಾಜ್ಯದ ಆರಂಭಿಕ ದಿನಗಳಲ್ಲಿ ಪೋಲೆಗಾರ್ ಅಂದರೆ ಕನ್ನಡದಲ್ಲಿ ಪಾಳೇಗಾರ ಅಥವಾ ಮುಖ್ಯಸ್ಥ ಎಂದರ್ಥ. ಸಂಸ್ಕೃತ ಮತ್ತು ಕನ್ನಡದಲ್ಲಿ ವಿಶೇಷವಾಗಿ ಒಂದು ಸಣ್ಣ ಪ್ರದೇಶದ ರಾಜ ಎಂದು ಹೇಳಬಹುದು. ಪಾಳೇಗಾರರಿಂದ ಹಿಡಿದು ರಾಜವರೆಗೆ ಆರಂಭಿಕ ದಿನಗಳಲ್ಲಿ ಮಹಾರಾಜರಿಗೆ ಉತ್ತರಾಧಿಕಾರದ ವಿಷಯದಲ್ಲಿ ಉತ್ತರಾಧಿಕಾರಿಯು ಆನುವಂಶಿಕ ಉತ್ತರಾಧಿಕಾರಿಯಾಗಿದ್ದನು, ಅಥವಾ ಯಾವುದೇ ಸಮಸ್ಯೆಯಿಲ್ಲದಿದ್ದರೆ ಆಳುವ ರಾಜ ಅಥವಾ ಅವನ ರಾಜಪ್ರಭುತ್ವ ಮಂಡಳಿಯಿಂದ ಆಯ್ಕೆ ಮಾಡಲ್ಪಡುತ್ತಿದ್ದರು. ರಾಜ ಅಥವಾ ಮಹಾರಾಜರ ಸಂಸ್ಕೃತ ಕನ್ನಡ ಬಿರುದುಗಳ ಅಡಿಯಲ್ಲಿ ಎಲ್ಲಾ ಆಡಳಿತಗಾರರು ಒಡೆಯರ್ ಮನೆತನದಿಂದ ಬಂದವರು. ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರಲ್ಲಿ ಭಾರತವು ಬ್ರಿಟಿಷ್ ರಾಜಪ್ರಭುತ್ವದಿಂದ ಸ್ವಾತಂತ್ರ್ಯ ಪಡೆದಾಗ, ಒಂದು ಸಾವಿರದ ಒಂಬೈನೂರ ಐವತ್ತು ರ ವೇಳೆಗೆ ರಾಜ, ಮಿತ್ರರಾಷ್ಟ್ರಗಳು, ಅವುಗಳಲ್ಲಿ ಹೆಚ್ಚಿನವು ರಾಜಪ್ರಭುತ್ವದ ಭಾರತವಾಗಿದ್ದು, ಒಂದು ಸಾವಿರದ ಒಂಬೈನೂರ ಐವತ್ತು ರ ವೇಳೆಗೆ ಭಾರತದ ಅಧಿಕಾರ ಬಿಟ್ಟುಕೊಟ್ಟವು. ಅದರೊಂದಿಗೆ, ಮಹಾರಾಜರ ಬಿರುದು ಮತ್ತು ಪಾತ್ರವನ್ನು ರಾಜಪ್ರಮುಖರನ್ನು ಗವರ್ನರ್ ಎಂದು ಬದಲಾಯಿಸಲಾಯಿತು. ಮೈಸೂರಿನ ರಚನೆ ಮತ್ತು ನಿರ್ಮೂಲನೆ. ಒಂದು ಸಾವಿರದ ಮುನ್ನೂರು ರ ದಶಕದ ಉತ್ತರಾರ್ಧದಲ್ಲಿ ಪ್ರಮುಖ ಯುದ್ಧಗಳಲ್ಲಿ ಹೆಚ್ಚು ನಿರತರಾಗಿದ್ದಾಗ, ವಿಜಯನಗರದ ಚಕ್ರವರ್ತಿ ಇಮ್ಮಡಿ ಹರಿಹರನು ಸಾಮ್ರಾಜ್ಯದ ಪಾರ್ಶ್ವಗಳಲ್ಲಿನ ಪ್ರದೇಶಗಳ ರಕ್ಷಣೆಯನ್ನು ಆಯಾ ಸ್ಥಳೀಯ ಮುಖ್ಯಸ್ಥರಿಗೆ ವಹಿಸಲು ಪ್ರಾರಂಭಿಸಿದನು. ಇಂದಿನ ಮೈಸೂರು ನಗರದ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ರಕ್ಷಣೆಯು ಆ ಸಮಯದಲ್ಲಿ ಈ ಪ್ರದೇಶದಲ್ಲಿ ಮುಖ್ಯಸ್ಥನಾಗಿ ನೆಲೆಗೊಂಡಿದ್ದ ವಿಜಯನಗರದ ಸೈನಿಕ ಯದುರಾಯನ ಹೆಗಲ ಮೇಲೆ ಬಿತ್ತು. ಮೈಸೂರಿನ ಪಾಳೇಗಾರರ ಮತ್ತು ರಾಜರ ಹಿನ್ನೆಲೆ ಮತ್ತು ಆಡಳಿತ. ಒಂದು ಸಾವಿರದ ಐನೂರ ಹದಿಮೂರು ರಿಂದ ಒಂದು ಸಾವಿರದ ಐನೂರ ಐವತ್ಮೂರು ರವರೆಗೆ ಕಾವೇರಿ ನದಿಯಿಂದ ಸ್ವಲ್ಪವೇ ದೂರದಲ್ಲಿರುವ ಕೆಲವು ಹಳ್ಳಿಗಳ ಮೇಲೆ ಆಳ್ವಿಕೆ ನಡೆಸಿದ ಮುಮ್ಮಡಿ ರಾಜ ಚಾಮರಾಜ ಒಡೆಯರ್, ಒಂದು ಸಣ್ಣ ಕೋಟೆಯನ್ನು ನಿರ್ಮಿಸಿ ಅದಕ್ಕೆ ಮಹಿಷಾಸುರನಗರ ಅಂದರೆ ಎಮ್ಮೆ ಪಟ್ಟಣ ಎಂದು ಹೆಸರಿಟ್ಟರು ಎಂದು ಹೇಳಲಾಗುತ್ತದೆ. ಆದಾಗ್ಯೂ, ಈ ಪ್ರದೇಶವನ್ನು ಪುರಾಣ ಮತ್ತು ವೈದಿಕ ಅವಧಿಯ ಮಹಿಷಕ, ಮಹಿಷಮಂಡಲ ಎಂದು ಹಿಂದಿನ ಉಲ್ಲೇಖಗಳು ಅಸ್ತಿತ್ವದಲ್ಲಿವೆ. ವಿಜಯನಗರ ಸಾಮ್ರಾಜ್ಯದ ಪತನ ಮತ್ತು ಅವನತಿಯೊಂದಿಗೆ, ಮುಮ್ಮಡಿ ಚಾಮರಾಜ ಒಡೆಯರ್ ಅವರ ಮಗ ಮತ್ತು ಉತ್ತರಾಧಿಕಾರಿ ಮಹಾರಾಜ ಇಮ್ಮಡಿ ತಿಮ್ಮರಾಜ ಒಡೆಯರ್ ಸ್ವಾತಂತ್ರ್ಯವನ್ನು ಘೋಷಿಸಿದರು ಮತ್ತು ಮೈಸೂರಿನ ಮಹಾರಾಜ ಎಂಬ ಬಿರುದನ್ನು ಪಡೆದರು. ರಾಜರಾದ ಒಂದನೇ ಕಂಠೀರವ ನರಸರಾಜ ಮತ್ತು ಒಂದನೇ ದೇವರಾಜ ಒಡೆಯರ್ ಅವರ ಆಳ್ವಿಕೆಯಲ್ಲಿ, ರಾಜ್ಯವು ಹೆಚ್ಚಿನ ಪ್ರಾದೇಶಿಕ ವಿಸ್ತರಣೆಯನ್ನು ಕಂಡಿತು.
ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ, ಹೈದರ್ ಅಲಿ ಟಿಪ್ಪು ತಂದೆ ಮಗನ ಜೋಡಿಯು ರಾಜ್ಯವನ್ನು ಅನುಕ್ರಮವಾಗಿ ನಿರ್ದೇಶಿಸುವ ಸಮಯದಲ್ಲಿ, ಮಹಾರಾಜರು ಹೆಚ್ಚಾಗಿ ಗುರುತಿಸಲ್ಪಡಲಿಲ್ಲ ಅಥವಾ ಕೇವಲ ನಾಮಮಾತ್ರ ಆಡಳಿತಗಾರರಾಗಿ ಉಳಿದರು. ಟಿಪ್ಪುವಿನ ಪತನದ ನಂತರ, ಬ್ರಿಟಿಷ್ ಕಿರೀಟವು ಒಡೆಯರ್ಗಳಿಗೆ ಮಹಾರಾಜರಾಗಿ ರಾಜ್ಯವನ್ನು ಪುನಃಸ್ಥಾಪಿಸಿತು. ಮೈಸೂರಿನ ಮೊದಲ ರಾಜ ಯದುರಾಯ ಮತ್ತು ಕೊನೆಯ ರಾಜ ಜಯಚಾಮರಾಜ ಒಡೆಯರ್. ಒಡೆಯರ್ ಕುಟುಂಬದ ಪ್ರಸ್ತುತ ಮುಖ್ಯಸ್ಥರು ರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್. ಮೈಸೂರು ಮಹಾರಾಜರ ಖ್ಯಾತಿಯು ಐತಿಹಾಸಿಕವಾಗಿ ಬದಲಾಗಿದೆ, ಆದರೆ ದೊಡ್ಡ ಖ್ಯಾತಿಯೊಂದಿಗೆ ಕೊನೆಗೊಳ್ಳುತ್ತದೆ. ಉದಾಹರಣೆಗೆ, ಒಂದನೇ ಮಹಾರಾಜ ಕಂಠೀರವ ನರಸರಾಜರು ಲೆಕ್ಕಪರಿಶೋಧನಾ ಶಕ್ತಿಯಾಗಿ ಪ್ರಸಿದ್ಧರಾಗಿದ್ದರು. ಟಿಪ್ಪುವಿನ ಪತನದ ನಂತರ, ಎಲ್ಲಾ ಮಹಾರಾಜರು ಹೆಚ್ಚಿನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಲೆ ಮತ್ತು ಸಂಸ್ಕೃತಿಗೆ ಸಕ್ರಿಯವಾಗಿ ಮತ್ತು ಆರ್ಥಿಕವಾಗಿ ಕೊಡುಗೆ ನೀಡಿದ್ದಾರೆ. ಮಹಾರಾಜ ಹತ್ತನೇ ಚಾಮರಾಜ ಒಡೆಯರ್ ಪ್ರಜಾಪ್ರಭುತ್ವದ ಆಚರಣೆಗಳಿಗೆ ನಾಂದಿ ಹಾಡಿದರೆ, ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೈಸೂರು ಸಾಮ್ರಾಜ್ಯದ ಆರ್ಥಿಕತೆ ಮತ್ತು ಕೈಗಾರಿಕೆಗಳನ್ನು ಆಧುನೀಕರಿಸಿದ್ದಕ್ಕಾಗಿ ಪ್ರಶಂಸಿಸಲ್ಪಟ್ಟಿದ್ದಾರೆ. ಮೈಸೂರಿನ ರಾಜ್ಯಪಾಲರು ಒಂದು ಸಾವಿರದ ಒಂಬೈನೂರ ಐವತ್ತು ರಲ್ಲಿ ಭಾರತದ ಸಂವಿಧಾನವನ್ನು ಗಣರಾಜ್ಯವಾಗಿ ಮಾಡಿದ ನಂತರ, ಕೊನೆಯ ಆಳುವ ಮಹಾರಾಜ ಜಯಚಾಮರಾಜ ಒಡೆಯರ್ ರಾಜ್ಯವನ್ನು ಗಣರಾಜ್ಯಕ್ಕೆ ಬಿಟ್ಟುಕೊಟ್ಟರು. ಆದಾಗ್ಯೂ, ಆ ಸಮಯದಲ್ಲಿ ಭಾರತದ ಹೆಚ್ಚಿನ ರಾಜರಂತೆ, ಮಹಾರಾಜ ಮತ್ತು ಅವರ ಉತ್ತರಾಧಿಕಾರಿಗಳಿಗೆ ವಾರ್ಷಿಕ ಧನ ಪಾವತಿ, ಕೆಲವು ಸವಲತ್ತುಗಳು ಮತ್ತು ಮೈಸೂರು ಮಹಾರಾಜ ಎಂಬ ಬಿರುದನ್ನು ಬಳಸಲು ಅವಕಾಶ ನೀಡಲಾಯಿತು. ಅದೇನೇ ಇದ್ದರೂ, ಭಾರತದ ಸಂವಿಧಾನದ ಇಪ್ಪತ್ತಾರನೇ ತಿದ್ದುಪಡಿಯೊಂದಿಗೆ, ಬಿರುದುಗಳು ಮತ್ತು ಇತರ ಸೌಲಭ್ಯಗಳು ಎಲ್ಲವೂ ಕೊನೆಗೊಂಡಿತು. ನಂತರ ಅವರನ್ನು ಮೈಸೂರಿನ ರಾಜ್ಯಪಾಲರಾಗಿ ಮರುನಾಮಕರಣ ಮಾಡಲಾಯಿತು. ಹೀಗೆ ಈ ಪಾತ್ರವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಳವಡಿಸಲಾಯಿತು. ರಾಜ್ಯಪಾಲರನ್ನು ಭಾರತ ಸರ್ಕಾರವು ಶಿಫಾರಸು ಮಾಡಿತು ಮತ್ತು ರಾಷ್ಟ್ರಪತಿಗಳು ನೇಮಿಸಿದರು. ಮೈಸೂರು ಒಡೆಯರ್ ವಂಶದ ಮಹಾರಾಜರ ಪಟ್ಟಿ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿ ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರಿಂದ ಒಂದು ಸಾವಿರದ ಐನೂರ ಐವತ್ಮೂರು. ಯದುರಾಯ ಒಡೆಯರ್ ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರಿಂದ ಒಂದು ಸಾವಿರದ ನಾನೂರ ಇಪ್ಪತ್ಮೂರು. ಒಂದನೇ ಚಾಮರಾಜ ಒಡೆಯರ್ ಒಂದು ಸಾವಿರದ ನಾನೂರ ಇಪ್ಪತ್ಮೂರು ರಿಂದ ಒಂದು ಸಾವಿರದ ನಾನೂರ ಐವತ್ತೊಂಬತ್ತು. ಒಂದನೇ ತಿಮ್ಮರಾಜ ಒಡೆಯರ್ ಒಂದು ಸಾವಿರದ ನಾನೂರ ಐವತ್ತೊಂಬತ್ತು ರಿಂದ ಒಂದು ಸಾವಿರದ ನಾನೂರ ಎಪ್ಪತ್ತೆಂಟು. ಇಮ್ಮಡಿ ಚಾಮರಾಜ ಒಡೆಯರ್ ಒಂದು ಸಾವಿರದ ನಾನೂರ ಎಪ್ಪತ್ತೆಂಟು ರಿಂದ ಒಂದು ಸಾವಿರದ ಐನೂರ ಹದಿಮೂರು. ಮುಮ್ಮಡಿ ಚಾಮರಾಜ ಒಡೆಯರ್ ಒಂದು ಸಾವಿರದ ಐನೂರ ಹದಿಮೂರು ರಿಂದ ಒಂದು ಸಾವಿರದ ಐನೂರ ಐವತ್ಮೂರು. ಸ್ವತಂತ್ರ ರಾಜರಾಗಿ ಒಡೆಯರ್ ರಾಜರುಗಳು ಒಂದು ಸಾವಿರದ ಐನೂರ ಐವತ್ಮೂರು ರಿಂದ ಒಂದು ಸಾವಿರದ ಏಳುನೂರ ಅರವತ್ತೊಂದು ಆಳ್ವಿಕೆ ನಡೆಸಿದ್ದಾರೆ.
ಇಮ್ಮಡಿ ತಿಮ್ಮರಾಜ ಒಡೆಯರ್ ಒಂದು ಸಾವಿರದ ಐನೂರ ಐವತ್ಮೂರು ರಿಂದ ಒಂದು ಸಾವಿರದ ಐನೂರ ಎಪ್ಪತ್ತೆರಡು. ನಾಲ್ವಡಿ ಚಾಮರಾಜ ಒಡೆಯರ್ ಒಂದು ಸಾವಿರದ ಐನೂರ ಎಪ್ಪತ್ತೆರಡು ರಿಂದ ಒಂದು ಸಾವಿರದ ಐನೂರ ಎಪ್ಪತ್ತಾರು. ಐದನೇ ಚಾಮರಾಜ ಒಡೆಯರ್ ಒಂದು ಸಾವಿರದ ಐನೂರ ಎಪ್ಪತ್ತಾರು ರಿಂದ ಒಂದು ಸಾವಿರದ ಐನೂರ ಎಪ್ಪತ್ತೆಂಟು. ಒಂದನೇ ರಾಜ ಒಡೆಯರ್ ಒಂದು ಸಾವಿರದ ಐನೂರ ಎಪ್ಪತ್ತೆಂಟು ರಿಂದ ಒಂದು ಸಾವಿರದ ಆರುನೂರ ಹದಿನೇಳು. ಮುಮ್ಮಡಿ ಚಾಮರಾಜ ಒಡೆಯರ್ ಒಂದು ಸಾವಿರದ ಆರುನೂರ ಹದಿನೇಳು ರಿಂದ ಒಂದು ಸಾವಿರದ ಆರುನೂರ ಮೂವತ್ತೇಳು. ಇಮ್ಮಡಿ ರಾಜ ಒಡೆಯರ್ ಒಂದು ಸಾವಿರದ ಆರುನೂರ ಮೂವತ್ತೇಳು ರಿಂದ ಒಂದು ಸಾವಿರದ ಆರುನೂರ ಮೂವತ್ತೆಂಟು. ಒಂದನೇ ನರಸರಾಜ ಒಡೆಯರ್ ಒಂದು ಸಾವಿರದ ಆರುನೂರ ಮೂವತ್ತೆಂಟು ರಿಂದ ಒಂದು ಸಾವಿರದ ಆರುನೂರ ಐವತ್ತೊಂಬತ್ತು. ಒಂದನೇ ದೇವರಾಜ ಒಡೆಯರ್ ಒಂದು ಸಾವಿರದ ಆರುನೂರ ಐವತ್ತೊಂಬತ್ತು ರಿಂದ ಒಂದು ಸಾವಿರದ ಆರುನೂರ ಎಪ್ಪತ್ಮೂರು. ಇಮ್ಮಡಿ ದೇವರಾಜ ಒಡೆಯರ್ ಒಂದು ಸಾವಿರದ ಆರುನೂರ ಎಪ್ಪತ್ಮೂರು ರಿಂದ ಒಂದು ಸಾವಿರದ ಏಳುನೂರ ನಾಲ್ಕು. ಇಮ್ಮಡಿ ನರಸರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ನಾಲ್ಕು ರಿಂದ ಒಂದು ಸಾವಿರದ ಏಳುನೂರ ಹದಿನಾಲ್ಕು. ಒಂದನೇ ಕೃಷ್ಣರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಹದಿನಾಲ್ಕು ರಿಂದ ಒಂದು ಸಾವಿರದ ಏಳುನೂರ ಮೂವತ್ತೆರಡು. ಏಳನೇ ಚಾಮರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಮೂವತ್ತೆರಡು ರಿಂದ ಒಂದು ಸಾವಿರದ ಏಳುನೂರ ಮೂವತ್ನಾಲ್ಕು. ಇಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಮೂವತ್ನಾಲ್ಕು ರಿಂದ ಒಂದು ಸಾವಿರದ ಏಳುನೂರ ಅರವತ್ತೊಂದು. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ಅರವತ್ತೊಂದು ರಿಂದ ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರವರೆಗೆ ಆಡಳಿತ. ಇಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಅರವತ್ತೊಂದು ರಿಂದ ಒಂದು ಸಾವಿರದ ಏಳುನೂರ ಅರವತ್ತಾರು. ನಂಜರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಅರವತ್ತಾರು ರಿಂದ ಒಂದು ಸಾವಿರದ ಏಳುನೂರ ಎಪ್ಪತ್ತು. ಎಂಟನೇ ಚಾಮರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಎಪ್ಪತ್ತು ರಿಂದ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು. ಒಂಬತ್ತನೇ ಚಾಮರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು ರಿಂದ ಒಂದು ಸಾವಿರದ ಏಳುನೂರ ತೊಂಬತ್ತಾರು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರಿಂದ ಒಂದು ಸಾವಿರದ ಎಂಟುನೂರ ಮೂವತ್ತೊಂದು ರವರೆಗೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರಿಂದ ಒಂದು ಸಾವಿರದ ಎಂಟುನೂರ ಮೂವತ್ತೊಂದು. ನಾಮಮಾತ್ರದ ರಾಜಪ್ರಭುತ್ವ. ಮೈಸೂರು ಆಯೋಗದ ಅಡಿಯಲ್ಲಿ ರಾಜಪ್ರಭುತ್ವವನ್ನು ರದ್ದುಪಡಿಸಲಾಯಿತು. ಒಂದು ಸಾವಿರದ ಎಂಟುನೂರ ಮೂವತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರವರೆಗೆ ಆಡಳಿತ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಸಾವಿರದ ಎಂಟುನೂರ ಮೂವತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ಅರವತ್ತೆಂಟು. ಹತ್ತನೇ ಚಾಮರಾಜ ಒಡೆಯರ್ ಒಂದು ಸಾವಿರದ ಎಂಟುನೂರ ಅರವತ್ತೆಂಟು ರಿಂದ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು. ರಾಜಪ್ರಭುತ್ವ ಹಸ್ತಾಂತರ ಕಾಯ್ದೆ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ಬ್ರಿಟಿಷ್ ಕ್ರೌನ್ನೊಂದಿಗೆ ಅಂಗಸಂಸ್ಥೆ ಮೈತ್ರಿಯೊಂದಿಗೆ ಮೂಲಕ ಪುನಃಸ್ಥಾಪಿಸಲಾಯಿತು. ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರವರೆಗೆ ಆಡಳಿತ.
ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತು. ಜಯಚಾಮರಾಜ ಒಡೆಯರ್ ಒಂದು ಸಾವಿರದ ಒಂಬೈನೂರ ನಲವತ್ತು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೇಳು. ಸಾಂವಿಧಾನಿಕ ರಾಜಪ್ರಭುತ್ವ ಮೈಸೂರು ರಾಜ್ಯ ಭಾರತದ ಅಧೀನದಲ್ಲಿ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರಿಂದ ಒಂದು ಸಾವಿರದ ಒಂಬೈನೂರ ಐವತ್ತಾರು ಆಡಳಿತ ನಿರ್ವಹಣೆ. ಜಯಚಾಮರಾಜ ಒಡೆಯರ್ ರಾಜಪ್ರಮುಖರಾಗಿ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರಿಂದ ಒಂದು ಸಾವಿರದ ಒಂಬೈನೂರ ಐವತ್ತಾರು ಆಡಳಿತ ನಿರ್ವಹಣೆ. ನಾಮಮಾತ್ರದ ರಾಜಪ್ರಭುತ್ವ ರಾಜಪ್ರಭುತ್ವವನ್ನು ರದ್ದುಪಡಿಸಲಾಯಿತು ಒಂದು ಸಾವಿರದ ಒಂಬೈನೂರ ಐವತ್ತಾರು ರಿಂದ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಜಯಚಾಮರಾಜ ಒಡೆಯರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು ರಿಂದ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಕುಟುಂಬದ ಮುಖ್ಯಸ್ಥರ ಬಿರುದುಗಳನ್ನು ರದ್ದುಪಡಿಸಲಾಯಿತು. ರಾಜ್ಯದ ಮುಖ್ಯಸ್ಥರಾಗಿರುವ ರಾಜ್ಯಪಾಲರ ಪ್ರಭುತ್ವ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಿಂದ ಈಗಿನವರೆಗೆ. ಶ್ರೀಕಂಠದತ್ತ ಒಡೆಯರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಿಂದ ಎರಡು ಸಾವಿರದ ಹದಿಮೂರು. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಎರಡು ಸಾವಿರದ ಹದಿನೈದು ರಿಂದ ಇಂದಿನವರೆಗೆ. ಮೈಸೂರು ಸಾಮ್ರಾಜ್ಯದ ಕಲೆ ಮತ್ತು ಸಂಸ್ಕೃತಿಗೆ ಕೊಡುಗೆ. ಮೈಸೂರು ರಾಜ್ಯದ ಕನ್ನಡ ಸಂಗೀತ, ಸಾಹಿತ್ಯ, ನೃತ್ಯ, ಯೋಗ ಇತ್ಯಾದಿಗಳ ಬೆಳವಣಿಗೆಗೆ ಪ್ರೋತ್ಸಾಹ. ಮೈಸೂರು ಸಾಮ್ರಾಜ್ಯದ ಪ್ರಸಿದ್ಧ ಘಟನೆಗಳು ಮತ್ತು ಕ್ಷಣಗಳು. ವಾಣಿ ವಿಲಾಸ ಸಾಗರ ನಿರ್ಮಾಣ. ಮೈಸೂರು ಸಾಮ್ರಾಜ್ಯದ ಸುವರ್ಣ ಯುಗ ಎಂದೆನಿಸುವ ಮೈಸೂರು ದಸರಾ ವಿಜಯದಶಮಿ. ಮೈಸೂರು ಬ್ರಾಂಡ್, ಮೈಸೂರು ಧೂಪದ್ರವ್ಯ, ಮೈಸೂರು ಅಗರಬತ್ತಿ, ಮೈಸೂರು ಶ್ರೀಗಂಧದ ಎಣ್ಣೆ, ಮೈಸೂರು ವೀಳ್ಯದೆಲೆ, ಮೈಸೂರು ಮಲ್ಲಿಗೆ, ಮೈಸೂರು ಪೇಟ, ಮೈಸೂರು ಪೇಂಟ್, ಮೈಸೂರು ಇಂಕ್, ಮೈಸೂರು ಪಾಕ್ ಸಿಹಿ ತಿಂಡಿ, ಮೈಸೂರು ರೋಸ್ ವುಡ್ ಇತ್ಯಾದಿ. ಮೈಸೂರು ಸಾಮ್ರಾಜ್ಯದ ಹೆಗ್ಗುರುತುಗಳು. ಮೈಸೂರು ಅರಮನೆ, ಮೈಸೂರು ಮೃಗಾಲಯ, ಕೃಷ್ಣರಾಜ ಸಾಗರ, ಬೆಂಗಳೂರು ನಗರ, ಮೈಸೂರು ನಗರ, ಮೈಸೂರಿನ ಪಾರಂಪರಿಕ ಕಟ್ಟಡಗಳು, ಮೈಸೂರು ಯುಗದ ಸಂಸ್ಥೆಗಳು, Mysuru paper mills, Mysuru paints ಮತ್ತು ವಾರ್ನಿಷ್ ಲಿಮಿಟೆಡ್, ಶಿವನಸಮುದ್ರ ಜಲವಿದ್ಯುತ್ ಸ್ಥಾವರ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇವೇ ಪ್ರಮುಖವಾದ ಸಂಸ್ಥೆಗಳು. ಮೈಸೂರಿನ ಪ್ರಧಾನ ಮಂತ್ರಿಗಳ ಪಟ್ಟಿ. ಮೈಸೂರು ಸಾಮ್ರಾಜ್ಯದ ದಳವಾಯಿಗಳು ಮತ್ತು ದಿವಾನರು ಎಂದು ಎರಡು ರೀತಿಯಲ್ಲಿ ನಿರ್ವಹಿಸಲಾಗಿದೆ. ಅವುಗಳಲ್ಲಿ ಮೊದಲನೆಯದು ದಳವಾಯಿ ಮಾದರಿ ನಿರ್ವಹಣೆ ಒಂದು ಸಾವಿರದ ಏಳುನೂರ ಮೂವತ್ತೆರಡು ರಿಂದ ಒಂದು ಸಾವಿರದ ಏಳುನೂರ ಎಂಬತ್ತೆರಡು ರವರೆಗೆ. ಎರಡನೆಯದು ದಿವಾನ ಪದವಿ ಮಾದರಿ ಒಂದು ಸಾವಿರದ ಏಳುನೂರ ಎಂಬತ್ತೆರಡು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು.
ಏಳನೇ ಚಾಮರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ಮೂವತ್ತೆರಡು ರಿಂದ ಒಂದು ಸಾವಿರದ ಏಳುನೂರ ಮೂವತ್ನಾಲ್ಕು. ದೇವರಾಜಯ್ಯ ಅರಸ್ ಒಂದು ಸಾವಿರದ ಏಳುನೂರ ಮೂವತ್ತೆರಡು ರಿಂದ ಒಂದು ಸಾವಿರದ ಏಳುನೂರ ಮೂವತ್ನಾಲ್ಕು. ಇಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ಮೂವತ್ನಾಲ್ಕು ರಿಂದ ಒಂದು ಸಾವಿರದ ಏಳುನೂರ ಅರವತ್ತಾರು. ದೇವರಾಜಯ್ಯ ಅರಸ್ ಒಂದು ಸಾವಿರದ ಏಳುನೂರ ಮೂವತ್ನಾಲ್ಕು ರಿಂದ ಒಂದು ಸಾವಿರದ ಏಳುನೂರ ಅರವತ್ತೊಂದು. ಹೈದರ್ ಅಲಿ ಒಂದು ಸಾವಿರದ ಏಳುನೂರ ಅರವತ್ತೊಂದು ರಿಂದ ಒಂದು ಸಾವಿರದ ಏಳುನೂರ ಅರವತ್ತಾರು. ನಂಜರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ಅರವತ್ತಾರು ರಿಂದ ಒಂದು ಸಾವಿರದ ಏಳುನೂರ ಎಪ್ಪತ್ತು. ಹೈದರ್ ಅಲಿ ಒಂದು ಸಾವಿರದ ಏಳುನೂರ ಅರವತ್ತಾರು ರಿಂದ ಒಂದು ಸಾವಿರದ ಏಳುನೂರ ಎಪ್ಪತ್ತು. ಎಂಟನೇ ಚಾಮರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ಎಪ್ಪತ್ತು ರಿಂದ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು. ಹೈದರ್ ಅಲಿ ಒಂದು ಸಾವಿರದ ಏಳುನೂರ ಎಪ್ಪತ್ತು ರಿಂದ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು. ಒಂಬತ್ತನೇ ಚಾಮರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು ರಿಂದ ಒಂದು ಸಾವಿರದ ಏಳುನೂರ ಎಂಬತ್ತೆರಡು. ಹೈದರ್ ಅಲಿ ಒಂದು ಸಾವಿರದ ಏಳುನೂರ ಎಪ್ಪತ್ತಾರು ರಿಂದ ಒಂದು ಸಾವಿರದ ಏಳುನೂರ ಎಂಬತ್ತೆರಡು. ಒಂಬತ್ತನೇ ಚಾಮರಾಜ ಒಡೆಯರ್ ಅವರ ಅಡಿಯಲ್ಲಿ ಮೈಸೂರು ಸಾಮ್ರಾಜ್ಯದ ದಿವಾನರು ಒಂದು ಸಾವಿರದ ಏಳುನೂರ ಎಂಬತ್ತೆರಡು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಪೂರ್ಣಯ್ಯ ಡಿಸೆಂಬರ್ ಒಂದು ಸಾವಿರದ ಏಳುನೂರ ಎಂಬತ್ತೆರಡು ರಿಂದ ಮೇ ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರಿಂದ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು. ಪೂರ್ಣಯ್ಯ ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರಿಂದ ಒಂದು ಸಾವಿರದ ಎಂಟುನೂರ ಹನ್ನೊಂದು. ಬರ್ಗಿರ್ ಬಕ್ಷಿ ಬಾಲಾಜಿ ರಾವ್ ಒಂದು ಸಾವಿರದ ಎಂಟುನೂರ ಹನ್ನೊಂದು ರಿಂದ ಒಂದು ಸಾವಿರದ ಎಂಟುನೂರ ಹನ್ನೆರಡು. ಸಾವರ್ ಬಕ್ಷಿ ರಾಮರಾವ್ ಒಂದು ಸಾವಿರದ ಎಂಟುನೂರ ಹನ್ನೆರಡು ರಿಂದ ಒಂದು ಸಾವಿರದ ಎಂಟುನೂರ ಹದಿನೇಳು. ಬಾಬು ರಾವ್ ಒಂದು ಸಾವಿರದ ಎಂಟುನೂರ ಹದಿನೇಳು ರಿಂದ ಒಂದು ಸಾವಿರದ ಎಂಟುನೂರ ಹದಿನೆಂಟು. ಸಿದ್ದರಾಜ ಅರಸ್ ಮ ಒಂದು ಸಾವಿರದ ಎಂಟುನೂರ ಹದಿನೆಂಟು ರಿಂದ ಒಂದು ಸಾವಿರದ ಎಂಟುನೂರ ಇಪ್ಪತ್ತು. ಬಾಬು ರಾವ್ ಒಂದು ಸಾವಿರದ ಎಂಟುನೂರ ಇಪ್ಪತ್ತು ರಿಂದ ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು. ಲಿಂಗರಾಜ ಅರಸ್ ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ಇಪ್ಪತ್ತೆರಡು. ಬಾಬು ರಾವ್ ಒಂದು ಸಾವಿರದ ಎಂಟುನೂರ ಇಪ್ಪತ್ತೆರಡು ರಿಂದ ಒಂದು ಸಾವಿರದ ಎಂಟುನೂರ ಇಪ್ಪತ್ತೈದು. ಯಾವುದೇ ದಿವಾನರು ಇಲ್ಲದೆ ಒಂದು ಸಾವಿರದ ಎಂಟುನೂರ ಇಪ್ಪತ್ತೈದು ರಿಂದ ಒಂದು ಸಾವಿರದ ಎಂಟುನೂರ ಇಪ್ಪತ್ತೇಳು ರವರೆಗೆ ನಿರ್ವಹಣೆ. ವೆಂಕಟ ಅರಸ್ ಒಂದು ಸಾವಿರದ ಎಂಟುನೂರ ಇಪ್ಪತ್ತೇಳು ರಿಂದ ಒಂದು ಸಾವಿರದ ಎಂಟುನೂರ ಮೂವತ್ತೊಂದು. ವೆಂಕಟರಮಣಯ್ಯ ಒಂದು ಸಾವಿರದ ಎಂಟುನೂರ ಮೂವತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ಮೂವತ್ತೆರಡು. ಬಾಬು ರಾವ್ ಒಂದು ಸಾವಿರದ ಎಂಟುನೂರ ಮೂವತ್ತೆರಡು ರಿಂದ ಒಂದು ಸಾವಿರದ ಎಂಟುನೂರ ಮೂವತ್ನಾಲ್ಕು. ಕೊಲ್ಲಂ ವೆಂಕಟರಾವ್ ಒಂದು ಸಾವಿರದ ಎಂಟುನೂರ ಮೂವತ್ನಾಲ್ಕು ರಿಂದ ಒಂದು ಸಾವಿರದ ಎಂಟುನೂರ ಮೂವತ್ತೆಂಟು. ಸೂರಪ್ಪಯ್ಯ ಒಂದು ಸಾವಿರದ ಎಂಟುನೂರ ಮೂವತ್ತೆಂಟು ರಿಂದ ಒಂದು ಸಾವಿರದ ಎಂಟುನೂರ ನಲವತ್ತು.
ಕೊಲ್ಲಂ ವೆಂಕಟರಾವ್ ಒಂದು ಸಾವಿರದ ಎಂಟುನೂರ ನಲವತ್ತು ರಿಂದ ಒಂದು ಸಾವಿರದ ಎಂಟುನೂರ ನಲವತ್ನಾಲ್ಕು. ಕೋಲಾ ಕೃಷ್ಣಮ ನಾಯ್ಡು ಒಂದು ಸಾವಿರದ ಎಂಟುನೂರ ನಲವತ್ನಾಲ್ಕು ರಿಂದ ಒಂದು ಸಾವಿರದ ಎಂಟುನೂರ ಐವತ್ತೆಂಟು. ಕೋಲಾ ವಿಜಯರಂಗಂ ನಾಯ್ಡು ಒಂದು ಸಾವಿರದ ಎಂಟುನೂರ ಐವತ್ತೆಂಟು ರಿಂದ ಒಂದು ಸಾವಿರದ ಎಂಟುನೂರ ಅರವತ್ನಾಲ್ಕು. ಅರುಣಾಚಲ ಮೊದಲಿಯಾರ್ ಒಂದು ಸಾವಿರದ ಎಂಟುನೂರ ಅರವತ್ನಾಲ್ಕು ರಿಂದ ಒಂದು ಸಾವಿರದ ಎಂಟುನೂರ ಅರವತ್ತಾರು. ಯಾವುದೇ ದಿವಾನರು ಇಲ್ಲದೆ ಒಂದು ಸಾವಿರದ ಎಂಟುನೂರ ಅರವತ್ತಾರು ರಿಂದ ಒಂದು ಸಾವಿರದ ಎಂಟುನೂರ ಅರವತ್ತೆಂಟು ರವರೆಗೆ ನಿರ್ವಹಣೆ. ಬ್ರಿಟಿಷ್ ಕ್ರೌನ್ ಅಡಿಯಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ಯಾವುದೇ ದಿವಾನರು ಇಲ್ಲದೆ ಒಂದು ಸಾವಿರದ ಎಂಟುನೂರ ಅರವತ್ತೆಂಟು ರಿಂದ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರವರೆಗೆ ನಿರ್ವಹಣೆ. ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ಸಿ ವಿ ರಂಗಾಚಾರ್ಲು ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರಿಂದ ಒಂದು ಸಾವಿರದ ಎಂಟುನೂರ ಎಂಬತ್ಮೂರು. ಕೆ ಶೇಷಾದ್ರಿ ಅಯ್ಯರ್ ಒಂದು ಸಾವಿರದ ಎಂಟುನೂರ ಎಂಬತ್ಮೂರು ರಿಂದ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತು. ಕೆ ಶೇಷಾದ್ರಿ ಅಯ್ಯರ್ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರಿಂದ ಒಂದು ಸಾವಿರದ ಒಂಬೈನೂರು. ಟಿ ಆರ್ ಎ ತುಂಬು ಚೆಟ್ಟಿ ಒಂದು ಸಾವಿರದ ಒಂಬೈನೂರು ರಿಂದ ಒಂದು ಸಾವಿರದ ಒಂಬೈನೂರ ಒಂದು. ಪಿ ಎನ್ ಕೃಷ್ಣಮೂರ್ತಿ ಒಂದು ಸಾವಿರದ ಒಂಬೈನೂರ ಒಂದು ರಿಂದ ಒಂದು ಸಾವಿರದ ಒಂಬೈನೂರ ಆರು. ವಿ ಪಿ ಮಾಧವರಾವ್ ಒಂದು ಸಾವಿರದ ಒಂಬೈನೂರ ಆರು ರಿಂದ ಒಂದು ಸಾವಿರದ ಒಂಬೈನೂರ ಒಂಬತ್ತು. ಟಿ ಆನಂದರಾವ್ ಒಂದು ಸಾವಿರದ ಒಂಬೈನೂರ ಒಂಬತ್ತು ರಿಂದ ಒಂದು ಸಾವಿರದ ಒಂಬೈನೂರ ಹನ್ನೆರಡು. ಸರ್ ಎಂ ವಿಶ್ವೇಶ್ವರಯ್ಯ ಒಂದು ಸಾವಿರದ ಒಂಬೈನೂರ ಹನ್ನೆರಡು ರಿಂದ ಒಂದು ಸಾವಿರದ ಒಂಬೈನೂರ ಹದಿನೆಂಟು. ಎಂ ಕಾಂತರಾಜ್ ಅರಸ್ ಒಂದು ಸಾವಿರದ ಒಂಬೈನೂರ ಹದಿನೆಂಟು ರಿಂದ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಎ ಆರ್ ಬ್ಯಾನರ್ಜಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರಿಂದ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರು. ಸರ್ ಮಿರ್ಜಾ ಇಸ್ಮಾಯಿಲ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತು. ಜಯಚಾಮರಾಜೇಂದ್ರ ಒಡೆಯರ್ ಅವರ ಅಡಿಯಲ್ಲಿ ಒಂದು ಸಾವಿರದ ಒಂಬೈನೂರ ನಲವತ್ತು ರಿಂದ ಒಂದು ಸಾವಿರದ ಒಂಬೈನೂರ ಐವತ್ತು. ಸರ್ ಮಿರ್ಜಾ ಇಸ್ಮಾಯಿಲ್ ಒಂದು ಸಾವಿರದ ಒಂಬೈನೂರ ನಲವತ್ತು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೊಂದು. ಎಂ ಎನ್ ಕೃಷ್ಣರಾವ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂದು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೊಂದು. ಎನ್ ಮಾಧವರಾವ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂದು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತಾರು. ಎ ಆರ್ ಮೊದಲಿಯಾರ್ ಒಂದು ಸಾವಿರದ ಒಂಬೈನೂರ ನಲವತ್ತಾರು ರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಇವಿಷ್ಟು ಕರ್ನಾಟಕದ ಜನಪ್ರಿಯ ರಾಜಮನೆತನಗಳಲ್ಲಿ ಒಂದಾದ ಮೈಸೂರು ಒಡೆಯರ್ ವಂಶದ ಆಡಳಿತ ಮತ್ತು ಕೊಡುಗೆಗಳಿಗೆ ಸಂಬಂಧಪಟ್ಟ ವಿವರ. ಧನ್ಯವಾದಗಳು.